ಮೇಲೆ ಅದು ಮನೆಗೆ ನಿಂತೋಗ್ಬಿಡ್ತು. ಅದು ನಿಂತ ಮೇಲೆ ಅದ್ರ ಪಕ್ಕನೇ ನಮ್ಮ ತೋಟದಲ್ಲಿ ನಮ್ಗೆ ಬೆಳೆ ಬೆಳೆಯೋದಕ್ಕೆ ಎಲ್ಲ ತೋಟ ಇರೋದ್ರಿಂದ ಖಾಲಿ ಜಮೀನನ್ನು ನಾನು ಲೀಸ್ ಮಾಡ್ಕೊಂಡು ಬೆಳೆಯೋದಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಈ ಮನೆಯೆಲ್ಲ ಕಟ್ಟಿಸ್ಕೊಂಡ್ವಿ. ಮಾರು ಇದು ಸರ್, ಇಲ್ಲೊಂದು ಇಲ್ಲಿ ಮೇಲ್ಗಡೆ ಇಲ್ಲೊಂದು ರೂಮು, ಇಲ್ಲೊಂದು ರೂಮ್ ಇದೆ. ಇದು ರೂಮು.
ಒಂದು ಮಾರುತಿ ಓಮ್ನಿದು ಇದು.
ಹಾಂ, ಓಮ್ನಿ ಸರ್ ನಂದು. ಸರ್, ಈಗ ನೀವು ಅಲ್ಲಿ ನಂದು ನರ್ಸರಿನ ನೋಡಿದ್ರಿ, ಅಲ್ಲೂ ಕರ್ಕೊಂಡೋಗಿದ್ದೆ, ಅಲ್ಲೆಲ್ಲ ನೋಡ್ಕೊಂಬಂದ್ರಿ. ಮತ್ತು ಈಗ ನಾನು ನಮ್ಮ ತೋಟ ಅಲ್ಲದೆ ಬೇರೆ ಜಮೀನನ್ನ ಲೀಸ್ ಮಾಡ್ಕೊಂಡು ಬೆಳೀತಾ ಇರೋ ಜಾಗವನ್ನು ತೋರಿಸ್ದೆ ನಿಮಗೆ. ಅಲ್ಲೂ ನಾನು ತರಕಾರಿ ಬೆಳೆ ಬೆಳೆಯೋದನ್ನು ನೋಡಿದ್ರಿ. ಇಲ್ಲಿ ಈಗ ಮನೆ ಹತ್ರ ಕರ್ಕೊಂಬಂದೆ ಸರ್. ಈಗ ಸರ್, ಈಗ ನಾವು ಈಗ ಇದ್ರ ಬಗ್ಗೆ ಈಗ ಒಂದು ಹೇಳ್ಬೇಕು ಅಂತ ಅಂದರೆ, ಈ ತರಕಾರಿ ಬೆಳೆಯೋದಾಗಲಿ ಇದೆಲ್ಲ ಮಾಡ್ಕೊಂಡು ನರ್ಸರಿ ಮಾಡ್ಕೊಂಡು ಜೊತೆಗೆ ಅದರಲ್ಲಿ ಬಂದಂಥ ಒಂದು ಬಂಡವಾಳಗಳನ್ನು ಕೂಡಿಟ್ಕೊಂಡು ಈಗ ಇದು ಮನೆ ಸರ್. ಇದು ನಮ್ಮದು ಅದಕ್ಕೆ ಮುಂಚೆ ಮನೆ ಇರಲಿಲ್ಲ, ಹೊಸ ಮನೆಯಲ್ಲೇ ಇರಲಿಲ್ಲ, ಹಳೆ ಮನೆಯಲ್ಲಿ ಇದ್ವಿ ಒಂದು. ಈಗ ಇದು ಅದೆಲ್ಲ ಬೆಳೆಯೋದಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಈ ಮನೆಯೆಲ್ಲ ಕಟ್ಟಿಸ್ಕೊಂಡ್ವಿ. ಮಾರು ಇದು ನಾನು ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇದನ್ನು ಮನೆ 2019ರಲ್ಲಿ ಅನಿಸುತ್ತೆ ಈ ಮನೆ ಕಟ್ಟಿಸ್ದೆ ಸರ್. ಅದು ಇಷ್ಟು. ಮತ್ತು ಈಗ ನಮ್ಮದು ಒಂದು ವೆಹಿಕಲ್ಗಳಾಗಲಿ, ಒಂದು ಈ ಕಾರ್ ತಗೊಳ್ಳೋದಾಗಲಿ, ಇದೆಲ್ಲ ನಮ್ಮ ಸ್ವಲ್ಪ ಸ್ವಲ್ಪ ತೋಟದ ಬಂಡವಾಳಗಳ ಸ್ವಲ್ಪ ಉಳಿತಾಯದ ಜೊತೆಗೆ ಈ ಒಂದು ಬೆಳೆಯಲ್ಲಿ ಬೆಳೆದಿದ್ದ ದುಡ್ಡನ್ನು ಉಳಿಸ್ಕೊಂಡು ಎಲ್ಲದು ಸೇರಿಸಿ ಒಂದು ಇದಕ್ಕೆ ಅಷ್ಟು ಮಾಡಿದ್ದಕ್ಕೇ ಈ ಮನೆ ಕಟ್ಟೋಕ್ಕಾಗಿದ್ದು ಸರ್. ಇಲ್ಲ ಇಷ್ಟೊಂದು ಅಮೌಂಟು ಎಲ್ಲ ಒಂದು ದುಡ್ದು ಎಲ್ಲ ಬಂಡವಾಳ ಕೂಡಿಟ್ಟಿದ್ದಕ್ಕೆ ಬಂದಿರೋದು. ಅಲ್ಲಿ ನೀವು ನೋಡಿದ್ರಿ ಅಲ್ಲಿ ಟೊಮಾಟೋದೆಲ್ಲ, ಅದರಲ್ಲೂ ರೇಟ್ ಸಿಕ್ತು ನಾವು ಮನೆ ಕಟ್ಟೋ ಅಂಥ ಟೈಮಲ್ಲಿ. ಈಗ ಒಂದು ಮನೆ ಕಟ್ಟೋಕ್ಕೆ ಅಂತೇಳಿ ಒಂದು ಪ್ರಾರಂಭ ಮಾಡಿದ್ವಿ. ಅದು ಅದೇ ಟೈಮಲ್ಲಿ ಅಂದರೆ ಸ್ವಲ್ಪ ಬಂಡವಾಳ ಇತ್ತು, ಸಾಲ ಮಾಡಿ ಮನೆ ಕಟ್ಟೋದು ಬೇಡ ಅನ್ನೋ ಒಂದು ಉದ್ದೇಶಕ್ಕೆ ಒಂದು ಕಟ್ಟೋ ಒಂದು ಪ್ಲ್ಯಾನ್ ಮಾಡ್ಕೊಂಡು ಒಂದೊಂದು ಏನಕ್ಕೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದು ಅಂದರೆ ಸಾಲ ಮಾಡಿ ಮಾಡೋದು ಬೇಡ ಅನ್ನೋ ಉದ್ದೇಶಕ್ಕೆ. ಸಾಲ ಮಾಡ್ಕೊಂಡ್ರೆ ಮನೆ ಅದು ಬಂಡವಾಳ ಡೆಡ್ ಆಗುತ್ತೆ, ಮತ್ತು ಇನ್ನು ಬೇರೆ ಇದಕ್ಕೆಲ್ಲ ಅಮೌಂಟು ಈ ಥರ ಆಗುತ್ತೆ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ಬೆಲೆ ಸಿಕ್ತು ವೆಜಿಟೇಬಲ್ಗಳಿಗೆ, ಅದ್ರ ಜೊತೆಗೆ ಇದ್ದಿದ್ದ ಅಮೌಂಟು ಎಲ್ಲ ಸೇರಿಸಿ ಎರಡೂ ಮಾಡಬೇಕು ಅಂತೇಳಿ ನಮ್ಮ ಬ್ರದರು ಎರಡೂ ಮನೆಗಳನ್ನು ಒಂದೇ ಸಲ ಮಾಡಿದ್ವಿ. ಸುಮಾರು 2019 ಅನಿಸುತ್ತೆ ಟೈಮಲ್ಲಿ ಮನೆ ಮಾಡಿದ್ವಿ ಸರ್. ಎರಡೂ ಮಾಡಿ ಎರಡೂ ಒಂದೇ ಸಲ ಓಪನ್ ಮಾಡೀವಿ. ಈಗ ಎರಡೂ ಮನೆಯೂ ನಮ್ಮ ಬ್ರದರ್ ಅವರು ಒಂದು ಕಡೆಯಿಂದ ಏನೋ ಒಂದೊಂದು ದುಡಿಮೆ ಅದು ಇದು ಮಾಡ್ಕೋತಾರೆ. ಇಲ್ಲಿ ನಮ್ಮದು ಈ ಥರ ಮಾಡ್ಕೊಂಡು ನಾವು ಬೆಳೆ ಬೆಳ್ಕೊಂಡು ಸ್ವಲ್ಪ ಕೂಡಿಟ್ಕೊಂಡು ಮಾಡಿ ಈ ಥರ ಮನೆಗಳೆಲ್ಲ ಮಾಡ್ಕೊಂಡಿದ್ದೀವಿ ಸರ್. ಮಾಡ್ಕೊಂಡು ಆರಾಮಾಗಿದ್ದೀವಿ ಸರ್.
ಮನೆ ತೋರಿಸ್ಬೋದಾ?
ಹ್ಞೂ ಸರ್, ತೋರಿಸ್ಬೋದು.
ಸರ್, ಇದೇ ಮನೆ ನಾವು ಕಟ್ಸಿರೋದು. ಇದರಲ್ಲಿ ಬನ್ನಿ ಒಳಗಡೆ ಎಲ್ಲ ಬನ್ನಿ ಸರ್, ತೋರಿಸ್ತೀನಿ. ಸರ್, ಇದು ಅಡುಗೆ ಮನೆ.
ದೇವ್ರ ಮನೆ ಬೇಡ, ಹಂಗೆ ಬಾಗಿಲು ಸಾಕು.
ಅಡುಗೆ ಮನೆ ಸರ್ ಇದು. ಇದು ಫಸ್ಟ್ ಫ್ಲೋರು
ಹ್ಞೂ.
ಅದರಲ್ಲೇನೆಲ್ಲ
ಅಡುಗೆ ಮನೆ ಸರ್. ಇದು ದೇವ್ರ ಮನೆ ಸರ್.
ತೆಗೀರಿ ಈಗೇನು.
ದೇವ್ರ ಮನೆ ಸರ್ ಇದು. ಸರ್, ಒಂದು ಚಿಕ್ಕ ಒಂದು ಹಾಲ್ ಸರ್ ಇದು. ಸರ್, ಇದು ಫಸ್ಟು ಇದು ಇಲ್ಲಿಗೊಂದು ರೂಮ್ ಇದೆ ಈ ಮನೆಯಲ್ಲಿ. ಈ ಕೆಳಭಾಗದಲ್ಲಿ ಒಂದು ರೂಮ್ ಅಷ್ಟೇ, ಇದೊಂದು ರೂಮ್ ಅಷ್ಟೇ. ಪ್ಯಾಸೇಜು ಅಂದರೆ ಇಲ್ಲಾಗೆ ಇದೆಲ್ಲ ಇಟ್ಕೊಳ್ಳೋಕ್ಕೆ, ಇದು ಇವೆಲ್ಲ ಇಟ್ಕೊಳ್ಳೋಕ್ಕೆ ಅಂತ ಇದೊಂದು ಇದು ಇಲ್ಲಿ ಇಷ್ಟು ಈ ಥರ ಎಲ್ಲ ಇದೆ. ಇದ್ರ ಕೆಳಗಡೆ ಇದೊಂದು ಮಾಡಿದ್ದಾರೆ. ಇನ್ನು ಮೇಲ್ಗಡೆ ಹೋಗೋಣ ಸರ್. ಸರ್, ಇದು ಬಾತ್ರೂಮು ಪ್ಲಸ್ ಇದೆ ಸರ್. ಈ ಕಡೆ ಬಾತ್ರೂಮ್ ಇದೆ, ಇಲ್ಲಿ ಈ ಥರ ಎಲ್ಲ ಇದೆ ಸರ್. ಮತ್ತು ಮೇಲ್ಗಡೆ ಇನ್ನು ಸ್ವಲ್ಪ ಚಿಕ್ಕದಾಯ್ತಲ್ಲ, ಮತ್ತು ಇನ್ನು ನೆಕ್ಸ್ಟು ಮೇಲ್ಗಡೆನೂ ಇದೆ ಸರ್. ಸರ್, ನಾವು ಅಂದರೆ ಈಗ ನಿಮಗೆ ನರ್ಸರಿ ತೋರಿಸ್ದೆ, ಪ್ಲಸ್ ನಾನು ಬೆಳೆ ಬೆಳೆದಿದ್ದು ತೋರಿಸ್ದೆ. ಇಲ್ಲಿ ನಮ್ಮೂರ ಪಕ್ಕ ಮೈನಿಂಗೆಲ್ಲ ನಡೀತಾ ಇತ್ತು. ನಾವು ಇದಕ್ಕೆಲ್ಲ ಬರೋದಕ್ಕೆ ಮುಂಚೆ ಸ್ವಲ್ಪ ಅದರಲ್ಲಿ ಸ್ವಲ್ಪ ಏನೋ ವರ್ಕ್ಗಳು ಮಾಡ್ಕೊತಾ ಇದ್ವಿ. ಅಂದರೆ ಲೇಬರು ಕಾಂಟ್ರಾಕ್ಟಲ್ಲಿ ಸ್ವಲ್ಪ ಜಲ್ಲಿ ಈ ಥರ ಮಾಡಿಸೋದು, ಪೆಬಲ್ಸ್ ಅಂತಾರೆ, ಅದೆಲ್ಲ ಮಾಡಿಸ್ಕೊಂಡು ಅದರಲ್ಲೂ ಮಾಡಿಸ್ತಾ ಇದ್ವಿ. ಅದು ಮಾರು ನಾನು ಇದು ಈ ಬೆಳೆ ಬರೋದಕ್ಕೆ ಹಿಂದೆ ಅದನ್ನೇ ಮಾಡ್ತಿದ್ದು. ಸ್ಟಾಪ್ ಆಯಿತು ಮೈನ್ಸ್ ಅವಾಗ. ನಮಗೆ ಈಗ ಮೈನ್ ಸ್ಟಾಪ್ ಆದಮೇಲೆ ಬೇರೆ ಏನಾದರೂ ಒಂದು ಮಾಡಬೇಕು ಅನ್ನೋ ಇದಿತ್ತು. ಅಂದರೆ ಟೊಮೆಟೊ ಬೆಳೆ ಈ ಥರ ಹೊರಗಡೆ ಎಲ್ಲ ನೋಡಿ ಬೆಳಿಬೇಕು ಅಂತ ಇಷ್ಟ ಆಯ್ತಲ್ಲ, ಮೈನ್ಸ್ನ ಬಿಟ್ಬಿಟ್ಟಾದಮೇಲೆ ಈ ಬೆಳೆಗೆ ಬಂದಿದ್ದು. ಈ ಬೆಳೆಗೆ ಬಂದಮೇಲೆ ನಾವು ಇದನ್ನೆಲ್ಲ ಇದು ಮಾಡ್ಕೊಂಡಿರೋದು ಸರ್. ಇಲ್ಲೊಂದು ಇಲ್ಲಿ ಮೇಲ್ಗಡೆ ಇಲ್ಲೊಂದು ರೂಮು, ಇಲ್ಲೊಂದು ರೂಮ್ ಇದೆ. ಇದು ರೂಮು.
ಒಂದು ಮಾರುತಿ ಓಮ್ನಿದು ಇದು.
ಹಾಂ, ಓಮ್ನಿ ಸರ್. ನಂದಲ್ಲಿ ಲೇಬರ್ಸ್ ಎಲ್ಲ ಇದು ಬರೋಕ್ಕೆ ಅಂತ ಇಟ್ಕೊಂಡಿದ್ದೀನಿ.
ಹ್ಞೂ
ಅದು ತೆಗ್ದಾಕಿನ ಆಲ್ಟ್ರೇಷನ್ ಸೀಟ್ ಮಾಡ್ಸೀನಿ, ಅದಕ್ಕೆ ಅದು ಇಲ್ಲಿದೆ.
ಹ್ಞೂ.
ಮತ್ತು ಇಲ್ಲಿ ಇನ್ನೊಂದು ರೂಮ್ ಸರ್ ಇಲ್ಲಿ.
ಇಲ್ಲಿ ಎರಡು ರೂಮ್ ಬಂದಿದೆಲ್ಲ.
ಹ್ಞೂ ಸರ್, ಇಲ್ಲಿ ಎರಡು ರೂಮ್ ಇದೆ. ಇಲ್ಲೊಂದು ರೂಮ್ ಇದೆ.
ನೀಟಾಗಿ ಪ್ಲ್ಯಾಂಡಾಗಿ ಮಾಡಿದರೆ.
ಹ್ಞೂ ಸರ್, ನಮ್ಮ ಭಾವ ಅವರು.
ಹ್ಞೂ, ಇಲ್ಲೊಂದು ಬಾತ್ರೂಮ್ ಇದೆ.
ಇಲ್ಲೊಂದು ಬಾತ್ರೂಮ್ ಇದೆ ಸರ್.
ಇದೇನಿದು ಈ ಡೋರು?
ಸರ್ ಇದು ಹೊರಗಡೆ ಸರ್ ಇದು. ಮತ್ತು ಇದು ಸ್ವಲ್ಪ ಪ್ಲ್ಯಾನ್ ಇದೆ ಸರ್. ಇದನ್ನು ಮೇಲ್ಗಡೆ ನೋಡಿ ಸರ್, ಅಲ್ಲಿ ಆ ಗುಡ್ಡ ಕಾಣುತ್ತಲ್ಲ, ಆ ಮೈನ್ಸ್ ಅಂತ ಹೇಳ್ತಿದ್ನಲ್ಲ, ಅಲ್ಲಿನೇ ನಾವು ಸ್ವಲ್ಪ ಬಟಾಣಿ ಅಂತ ಒಂದು ಪೆಬಲ್ಸ್ ಅಂತಾರೆ, ಐರನ್ ಓರ್ ಮಿಕ್ಸ್ ಬರುತ್ತೆ, ಚಿಕ್ಕ ಚಿಕ್ಕ ಕಲ್ಲುಗಳು, ಅದನ್ನು ಕೆಲಸ ಲೇಬರ್ ಇಟ್ಕೊಂಡು ಅಲ್ಲಿ ಮಾಡಿಸ್ತಾ ಇದ್ದೆ. ಮೇಲೆ ಅದು ಮೈನ್ಸ್ ಮನೆಗೆ ನಿಂತೋಗ್ಬಿಡ್ತು. ಅದು ನಿಂತ ಮೇಲೆ ಅದ್ರ ಪಕ್ಕನೇ ನಮ್ಮ ತೋಟದಲ್ಲಿ ನಮ್ಗೆ ಬೆಳೆ ಬೆಳೆಯೋದಕ್ಕೆ ಎಲ್ಲ ತೋಟ ಇರೋದ್ರಿಂದ ಖಾಲಿ ಜಮೀನನ್ನು ನಾನು ಲೀಸ್ ಮಾಡ್ಕೊಂಡೆ. ಅಲ್ಲೇ ಏನಕ್ಕೆ ಮಾಡ್ಕೊಂಡೆ ಅಂದರೆ, ಗುಡ್ಡದ ಪಕ್ಕ ಇರೋದ್ರಿಂದ ಸ್ವಲ್ಪ ನೀರು ಚೆನ್ನಾಗಿದೆ ಅಲ್ಲಿ. ಹಂಗಾಗಿ ಆ ಗುಡ್ಡದ ಪಕ್ಕನೇ ಒಂದು 8-10 ಎಕರೆನ ಖಾಲಿ ಜಮೀನ ಲೀಸ್ ಮಾಡ್ಕೊಂಡು ಈ ಟೊಮೊಟೊ ಇದೆಲ್ಲ ಅಲ್ಲೇ ಬೆಳೀತಾ ಇರೋದು ನಾನು ಇವಾಗ.
ಅದೇ ಹೋಗಿ ಬಂದಲ್ಲ ಅದೇ ಮತ್ತೆ
ಈಗ ಹೋಗಿ ಬಂದ್ವಲ್ಲ, ಈಗ ನೋಡಿ ಬಂದಿದ್ದ ಪ್ಲ್ಯಾಟು ಅಂದರೆ ಮಣ್ಣು ತುಂಬ ಚೆನ್ನಾಗಿದೆ, ಫುಲ್ ಐರನ್ ಮಿಕ್ಸು ಮತ್ತು ಕೆಂಪು ಮಣ್ಣು, ಉತ್ತಮ ಕ್ವಾಲಿಟಿ ಚೆನ್ನಾಗಿ ಬರ್ತಾಯಿದೆ ಸರ್. ಅಲ್ಲೆಲ್ಲ ತುಂಬ ಚೆನ್ನಾಗಿ, ಎಷ್ಟೇ ಮಳೆ ಬಿದ್ದರೂ ನೀರು ನಿಲ್ಲಲ್ಲ, ಅರ್ಧ ಗಂಟೆ ಒಂದು ಗಂಟೆ ಇರುತ್ತೆ, ಖಾಲಿ ಆಗ್ಬಿಡುತ್ತೆ.
ನಿಮ್ಗೆ ಅದೇ ಒಂದು ಬೆನಿಫಿಟ್ ಅನ್ಸುತ್ತೆ.
ಅದೇ ಬೆನಿಫಿಟ್ಟು ತುಂಬ. ಮಣ್ಣು ನಾವು ಯಾವುದೇ ರೈತ ಒಂದು ಬೆಳೆ ಬೆಳೆಯೋದಕ್ಕೆ ಭೂಮಿ ಆಯ್ಕೆ ಮೊದಲನೇದು. ಏಕೆಂದರೆ ಯಾವುದೋ ಒಂದು ಜಮೀನಲ್ಲಿ ಬೆಳಿತೀವಿ ಅಂದ್ಕೊಳ್ರಿ, ಮಳೆ ಹೆಚ್ಚು ಮಳೆ ಒಂದು ವಾರ ಮಳೆ ನೀರು ನಿಂತ್ಕೊತು ಅಂದ್ಬಿಟ್ರೆ ಅವ್ನು ಎಷ್ಟೇ ಬೆಳೆದಿದ್ರು ಎಲ್ಲ ಹೊರ್ಟೋಗ್ಬಿಡುತ್ತೆ. ನಮ್ಮದು ನೆಲ ಆ ಥರ ಅಲ್ಲ, ದಿನಾ ಹುಯ್ದ್ರೂ ಮತ್ತೆ ಅರ್ಧ ಗಂಟೆಗೆ ಒಂದು ಡ್ರಾಪ್ ನೀರಿರಲ್ಲ ಅಂಥ ಬಸಿ ಹೋಗೋ ಅಂಥ ನೆಲ. ಹಂಗಾಗಿ ಭೂಮಿದು ನಮಗೆ ಪ್ಲಸ್ ಪಾಯಿಂಟು ಅಲ್ಲಿ. ಅದಕ್ಕೇ ನಾನು ಗುಡ್ಡದ ಪಕ್ಕನೇ ಆ ಥರದ ಮಣ್ಣನ್ನೇ ಆಯ್ಕೆ ಮಾಡ್ಕೊಂಡಿದ್ದೆ ಸರ್. ಸರ್ ಇದು ಮೇಲ್ಗಡೆ ಹೋಗೋದಕ್ಕೆ ಸಿಂಟೆಕ್ಸು ಪ್ಲಸ್ಸು ಸೋಲಾರು ವಾಟ್ರ್ ಇದ್ರದ್ದು ಅಲ್ಲಿ ಮೇಲ್ಗಡೆ ಇದೆ. ಆ ಮೇಲ್ಗಡೆ ಹೋಗೋದಕ್ಕೆ ಇನ್ನು ಈ ಕಡೆ ಬಂದು ಅದೇ ಎರಡು ಮನೆ ಅಂತ ಹೇಳೋದ್ನಲ್ಲ, ಇದು ನಮ್ಮ ಬ್ರದರ್ದು. ಈ ಕಡೆ ಮೇಲ್ಗಡೆ ಸಿಂಟೆಕ್ಸ್ ಇದೆ ಸರ್ ಎರಡು, ಸೋಲಾರು ಇದ್ರದ್ದು ವಾಟ್ರು ಹೀಟರ್ದು ಅದಿದೆ ಅಲ್ಲಿ ಮೇಲ್ಗಡೆ.
ಒಟ್ಟು ಟೌನಲ್ಲಿ ಏನೇನೋ ಎಲ್ಲ ಫೆಸಿಲಿಟೀಸ್ ಇದೆ ಹಳ್ಳಿಲಿ ಸಿಗ್ತಾ ಇದೆ ಈಗ.
ಹ್ಞೂ ಸರ್, ಎಲ್ಲ ಸಿಗ್ತಾ ಇದೆ.
ಹಾಂ,
ಅದು ಏನೋ ದೇವರ ಒಂದು ಆಶೀರ್ವಾದ, ಅದ್ರ ಜೊತೆ ನಾವು ಕಷ್ಟಪಟ್ಟು ಬೆಳೆದಿದ್ದು ಎಲ್ಲನೂ ಸಿಗಬೇಕು ಅಂದರೆ ಕಷ್ಟಪಡಬೇಕು.
ಹೌದು.
ಕಷ್ಟಪಟ್ರೇ ಒಂದು ಲೆಕ್ಕಕ್ಕೆ ಒಂದು ಇದು ಇರೋಕ್ಕೆ ಸಾಧ್ಯ. ಹಂಗಾಗಿ ಒಂದು ಲೆಕ್ಕಕ್ಕೆ ಏನೋ ಒಂದು ಬೆಳೆ ಬೆಳಿಬೇಕು. ಯಾವುದೇ ರೈತರಾಗಲಿ ಸರ್, ಸುಮ್ಮನೆ ಕೂತ್ಕೊಂಡು ನನಗೆ ಕೆಲಸ ಇಲ್ಲ ಅಂದರೂ ಆಗಲ್ಲ. ಅಂದರೆ ನನಗೆ ದುಡ್ಡೈತೆ ಅಂತ ಮನೆ ಹತ್ರ ಏನು ಮಾಡ್ದೇ ಇದ್ರೂ ಎಷ್ಟು ದಿನ ಇಟ್ಕೊಂಡು ಇರೋಕ್ಕಾಗಲ್ಲ. ಆ ದುಡ್ಡಿರೋನು ಕೂಡ ಮುಂದಿನ ಒಂದು ದುಡಿಮೆಗೆ ಆಗ್ತಾ ಇರೋ ಒಂದು ಮಾರ್ಗವನ್ನು ಕಂಡಿಡ್ಕೊಂಡ್ರೇ ಅವ್ನ ದುಡ್ಡು ಅವನಿಗೂ ಒಂದು ಲೆಕ್ಕಕ್ಕೆ ಒಂದು ಲೆಕ್ಕದಲ್ಲಿ ಇರೋಕ್ಕೆ ಸಾಧ್ಯ. ದುಡ್ಡು ಎಷ್ಟಿದ್ರೂ ಖರ್ಚು ಮಾಡ್ತಾ ಹೋದ್ರೆ ಯಾರಿಗೂ ಸಾಲಲ್ಲ ಸರ್, ಖಾಲಿ ಆಗೋಗ್ಬಿಡುತ್ತೆ. ದುಡಿಮೆ ಮಾರ್ಗನೂ ಇರಬೇಕು, ಅವ್ನಿಗೆ ತಕ್ಕಷ್ಟು ಬಂದಷ್ಟು ಖರ್ಚು ಮಾಡ್ಕೊತಾ ಇರಬೇಕು. ಈಗ ನಾವು ಅದು ನಮ್ಮ ಕಾಲು ಒಂದು ಲೆಕ್ಕಕ್ಕೆ ದುಡ್ಕೋತಾ ಇದ್ದೀವಿ, ನಮಗೆ ಅಲ್ಪ ಸ್ವಲ್ಪ ಖರ್ಚುಗಳು ಬಂದಿದ್ದ ಲೆಕ್ಕಕ್ಕೆ ನಾವು ಖರ್ಚು ಮಾಡ್ಕೊಂಡು ಒಂದು ಲೆಕ್ಕಕ್ಕಿದ್ದೀವಿ. ಇದೆಲ್ಲ ಮಾಡಿದ್ದನ್ನು ಯಾವ್ದು ರೈತರೂ ಅಷ್ಟೇ ಬೆಳೆ ಬೆಳ್ಕೊತಾ ಇರಿ, ಯಾವ್ದಾದ್ರು ಒಂದು ಬೆಳೆ ಬೆಳೀತಾ ಇರಬೇಕು, ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ. ಯಾರೇ ರೈತರು ಸಾಧನೆ ಒಂದು ಮಾಡ್ತೀವಿ ಅಂತ ಹೊರಟ್ರೆ ಒಂದು ಇಂಟ್ರೆಸ್ಟು ಎಲ್ಲ ತಾಳ್ಮೆ ಎಲ್ಲ ಇರಬೇಕು. ಬೆಳೆದ್ರೆ ಏನೂ ಆಗಲ್ಲ, ಏನು ಬೇಕಾದರೂ ಮಾಡ್ತೀವಿ. ರೈತರು ಏನು ಬೇಕಾದ್ರೂ ಮಾಡ್ಬೋದು, ಬೆಳಿಬೋದು ಒಂದು ನಮಗೂ ಅಂತ ಅವತ್ತು ಅಂದ್ಕೊಂಡಿದ್ದು ಇವತ್ತು ನಮ್ಗೆ ನಿಜ ಅನ್ನಿಸ್ತಾ ಇದೆ ಸರ್. ಸರ್ ನೋಡಿ, ಅಲ್ಲಿ ಅದು ನೋಡ್ಕೊಂಬಂದ್ರಿ ನರ್ಸರಿ, ಟೊಮೊಟೊ ನೋಡಿದ್ರಿ, ಮನೆ ನೋಡಿದ್ರಿ ಸರ್. ಅದು ನಮಗೆ ಈಗ ಒಂದು ತಗೋಬೇಕು ಅನ್ನೋ ಒಂದು ಆಸೆ ಇತ್ತು. ಅದರಲ್ಲೇ ಇದನ್ನೆಲ್ಲ ಬೆಳ್ಕೊಂಡೆ, ತಗೋಬೇಕು ಅನ್ನಿಸ್ತು. ಒಂದು ಟೈಮಲ್ಲಿ ರೇಟ್ ಬಂದು ಇದಾಯಿತು, ಅದನ್ನು ಬುಲೆಟ್ ತಗೊಂಡೆ ಸರ್. ಇದನ್ನು ತಗೊಂಡಿದ್ದೆ. ಮತ್ತು ಇನ್ನೊಂದು ಕಾರ್ ತಗೋಬೇಕು ಅಂತಿದ್ವಿ, ಅದೊಂದು ಸೆಕೆಂಡ್ ಹ್ಯಾಂಡ್ ತಗೊಂಡಿದ್ವಿ. ಆ ನಂತರ ನಮ್ಮ ಅಣ್ಣನೂ ನಾವು ಸೇರ್ಕೊಂಬಿಟ್ಟು ಇನ್ನೊಂದು ಈಗ ಇನ್ನೊಂದು ತಗೋಬೇಕು, ಹೊಸದು ತಗೋಬೇಕು, ಅದು ಸ್ವಲ್ಪ ಇದಾಗ್ತಾಯಿತ್ತು, ಚೇಂಜ್ ಮಾಡಬೇಕು ಅನ್ನೋ ಒಂದು 5-6 ವರ್ಷ, ಒಂದು 7-8 ವರ್ಷ, 10 ವರ್ಷ ಹೊಡೆದಿದ್ವಿ ಅದನ್ನ. ಮತ್ತು ಚೇಂಜ್ ಮಾಡಬೇಕು ಅನ್ನಿಸ್ತು. ಅದರಲ್ಲಿ ಈ ನೆಕ್ಸಾನ್ ಅಂತ ಸರ್, ಟಾಟಾ ನೆಕ್ಸಾನ್ ಅಂತ ಇದನ್ನು ಇದರಲ್ಲೇ ಈ ಥರ ಇದು ಮಾಡ್ಕೊಂಡೆ ತಗೊಂಡಿದ್ದು ಸರ್. ಇದು ಇದೆ ಸರ್ ನೆಕ್ಸಾನ್ ಟಾಟಾದ್ದು. ಮನೆ, ವೆಹಿಕಲ್ಗಳು ಹಿಂಗೆ ಥರದ್ದು ಎಲ್ಲ ಈ ಥರ ಏನಾದರೂ ಮಾಡ್ಕೊಂಡು ದುಡ್ಕೊಂಡೆ ಮಾಡ್ಕೊಂಡಿರೋ ಬ್ರದರು ನಾವು ಎಲ್ಲನ ಈ ಥರ ಮಾಡಿರೋದು ಸರ್. ರಿಸ್ಕ್ ತಗೊಳ್ದಲ್ಲೇ ಇದ್ದರೆ ಯಾವುದನ್ನು ಮಾಡೋಕ್ಕಾಗಲ್ಲ. ಹಾಗಾಗಿ ಯಾರೇ ರೈತರಾದರೂ ಅಷ್ಟೇ, ಯಾರು ರೈತರಂತಾನೆ ಅಲ್ಲ, ಯಾರೇ ಆದ್ರೂ ಅಷ್ಟೇ, ಒಂದು ಸಾಧನೆ ಒಂದು ಅಚೀವ್ ಮಾಡ್ತೀವಿ ಅನ್ನೋ ಒಂದು ಮನಸ್ಸಿಟ್ಕೊಂಡು ಹೋದರೆ ಅಟ್ಲೀಸ್ಟು 100ಕ್ಕೆ 100 ಅಂದ್ಕೊಂತಿದ್ರು 80 ಮಾಡ್ಬೋದು ಸರ್. ನಮ್ಮ ಬ್ರದರು ರೇಣುಕಾರಾಧ್ಯ ಅಂತೇಳಿ ಈ ಡೈರಿ ಎಲ್ಲ ಮೇಂಟೈನ್ ಮಾಡ್ತಾರೆ. ಒಂದೆರಡು ಹಸು ಕಟ್ಕೊಂಡಿದ್ದಾರೆ, 4 3, ಮತ್ತು 1 ಎಕರೆ ನೇಪಿಯರ್ ಇದೆ, ಅದಕ್ಕೆಲ್ಲನ ಅದರಲ್ಲಿ ಬೆಳೆ ಬೆಳ್ಕೊಂಡು ಇದು ಮಾಡ್ಕೊಂಡು ಪ್ಲಸ್ ಜೊತೆಗೆ ಡೈರಿನೂ ಮಾಡ್ಕೊತಾರೆ. ಈ ಡೈರಿ ಅನುಭವನ ಅದು ಅವರು ಸ್ವಲ್ಪ ಹೇಳ್ತಾರೆ.
ಲಾಭದಾಯಕನೇ ಇದೆ, ಇದುವರೆಗೂ ಲಾಭದಾಯಕನೇ ಇತ್ತು. ಇತ್ತೀಚೆಗೆ ಹೈನುಗಾರಿಕೆಯಲ್ಲಿ ಭಾಳ ರೇಟ್ಗಳು ವ್ಯತ್ಯಾಸಗಳು ಭಾಳ ಡಿಫ್ರೆನ್ಸ್ ಆಗ್ತೈತೆ. ಈ ಮಟ್ಟಿಗೆ ರೈತ್ರಿಗೆ ಲಾಸ್ ಸರ್. ಈಗ ಹೈನುಗಾರಿಕೆ ಭಾಳ ಲಾಸು, ಬೂಸಕ್ಕೂ ಸರಿ ಹೋಗಲ್ಲ, ಭಾಳ ಲಾಸಲ್ಲಿದೆ. ಒಟ್ಟಾರೆ ಮೇವೆಲ್ಲ ಚೆನ್ನಾಗಿ ಬೆಳ್ಕೊಂಡಿರೋರು ಅದರಲ್ಲಿ ಒಂದು ಸ್ವಲ್ಪ ಉತ್ತಮವಾಗಿ ಇರ್ತಾರೆ ರೈತರು. ಆ ಮೇವೆಲ್ಲ ತೊಗೋಬೇಕು ಅಂದರೆ ಭಾಳ ಕಷ್ಟ ಐತೆ. ಮೇವು ಹಾಕಿ ಬೂಸ ಹಾಕಿ ಹಾಲು ಕರಿಬೇಕು ಅಂದರೆ ಇದು ಲಾಭದಾಯಕ ಇತ್ತು ಒಟ್ಟಾರೆ. ಈಗ ಡೌನ್, ಫುಲ್ ಡೌನ್ ಇದೆ ಈಗಂತೂ. ಮಿಲ್ಕ್ ಹೈಯೆಸ್ಟ್ ಮಿಲ್ಕ್ ಆಗ್ಬಿಟ್ಟಿದೆ, ಎಲ್ಲೂ ಹಾಲೇ ಬೇಡ. ಒಂದು 150 ಲೀಟ್ರ್ ಬರುತ್ತೆ ಸರ್ ಪ್ರತಿ ದಿನ, 150ರಿಂದ 200 ಲೀಟ್ರು ಬರುತ್ತೆ.
ಹ್ಞೂ
ಅದರಲ್ಲಿ ಈಗ ಇತ್ತೀಚೆಗೆ 4 ಆಗ್ತಿತ್ತು, ಈಗ ಇಂಥ ಕಾಲ ಬಂದು ಈಗ ಡೌನ್ ಆಗಿಬಿಡ್ತು. ಎಲ್ಲ ಹಸುಗಳು ಮಾರ್ಕೋತಿದ್ದಾರೆ.
ಹ್ಞೂ
ಬೇಡ ಬೇಡ, ಹೈನುಗಾರಿಕೆನೇ ಬೇಡ ಅನ್ನೋ ಲೆಕ್ಕಾಚಾರಕ್ಕಿದೆ ಈಗಿನ ಸ್ಥಿತಿ.
ಹ್ಞೂ
ಆದಷ್ಟು ಈಗ ಬೇರೆ ಎಲ್ಲ ಬೇರೆ ಕಡೆ ಕರುಗಳು ಹಸು ಆ ಥರ ಏನೇನೋ ರೈತರೆಲ್ಲ ಆ ಥರ ಮಾಡ್ತಾವ್ರೆ ಈಗ. ಹೈನುಗಾರಿಕೆ ಲಾಭ ಇಲ್ಲ ಅನ್ನೋ ಲೆಕ್ಕಾಚಾರಕ್ಕೆ.
ಯಾಕೆ ಈ ಥರ ಆಗಿದೆ ಅಂತ?
Rate sir,
rate plus ಅಣ್ಣ ಸರ್, ಬರಗಾಲದಲ್ಲಿ ಏನಾಗುತ್ತೆ ಅಂದರೆ ಮಳೆ ಇಲ್ಲ ಅಂದರೆ ಬೇಸಿಗೆನಲ್ಲಿ ಮೇವು ಹಂಚೋದು ಕಷ್ಟ ಆಗ್ಬಿಡುತ್ತೆ ರೈತರಿಗೆ. ಮೇವನ್ನ ದುಡ್ಡು ಕೊಟ್ಟು ತರಬೇಕು. ಮಳೆಗಾಲದಲ್ಲಿ ಏನು ಮಾಡ್ತಾನೆ ಅಂದರೆ ರೈತ ಯಾರೇ ಆದರೂ ಒಂದು ಬೆಳೆ ಇಟ್ಕೊಂಬಿಟ್ಟು ಮಳೆ ಬೀಳ್ತಿರುತ್ತೆ, ಒಂದು ಚೂರು ಬೆಳೆ ಬೆಳ್ಕೊಂಡು ಹಸಿ ಮೇವು ಹಾಕ್ತಾರೆ, ಹಾಲು ಒಂದು ಲೆಕ್ಕಕ್ಕೆ ಬರ್ತಾ ಇರುತ್ತೆ. ಆ ಬೇಸಿಗೆನಲ್ಲಿ ಏನಾಗುತ್ತೆ, ದುಡ್ಡು ಕೊಟ್ಟು ತರಬೇಕು, ಪ್ಲಸ್ ದುಡ್ಡು ಕೊಟ್ಟು ತಂದು ಮೇವು ಹಾಕಿದ್ದಕ್ಕೆ ಹಾಲಿನ ಪ್ರಮಾಣ ಕಡಿಮೆ ಆಗುತ್ತೆ. ಅವಾಗ ಅಲ್ಲಿಗೆ ಅವ್ರಿಗೆ ಬೂಸ ಹಾಕೋದು ಹಾಕ್ಲೇಬೇಕು, ಮೇವನ್ನೂ ದುಡ್ಡು ಕೊಟ್ಟು ತರಬೇಕು, ಬೂಸನೂ ದುಡ್ಡು ಕೊಟ್ಟು ತರಬೇಕು. ಬರಗಾಲ ಬಂತು ಅಂದರೆ ಈ ಸಮಸ್ಯೆ. ಈಗ ಹೈನುಗಾರಿಕೆ ಏನೂ ಉಳ್ಕೊಳ್ಳಲ್ಲ ಅವಾಗ. ಮೇವು ಯಾರು ಹೆಚ್ಚು ನೀರಿದ್ದು ಬರಗಾಲ ಬಂದು ನೀರಿನ ಯಾರಿಗಿರುತ್ತೆ ಹೆಚ್ಚಿರುತ್ತೆ, ನೀರಿದ್ದು ಮೇವು ಬೆಳ್ಕೊಂಡನು ಒಂದು ಲೆಕ್ಕಕ್ಕೆ ಒಂಚೂರು ಇರ್ತಾನೆ. ದುಡ್ಡು ಕೊಟ್ಟು ತಂದು ಹಾಕ್ತಾನೆ ಏನಾಗುತ್ತೆ ಅಂದರೆ ಅವ್ನು ಟ್ಯಾಲಿ ಮಾಡಿದ್ರೆ ಏನೂ ಉಳ್ಕೊಳ್ಳಲ್ಲ ಅಷ್ಟಿಗೆ. ಹಂಗಾಗಿ ಇತ್ತೀಚೆಗೆ ಬರಗಾಲ ಬಂದಂಗೆ ಪ್ಲಸ್ಸು ರೇಟ್ಗಳು ಕಮ್ಮಿ ಆದರೆ ಅವರು ಯಾರು ತಡ್ಕೊಳ್ಳೋಕ್ಕೂ ಆಗಲ್ಲ, ರೈತರು ಮಾರ್ಬಿಡ್ತಾರೆ ಹಸುಗಳ್ನ.
7-8 ರೂಪಾಯಿ ಡಿಫ್ರೆನ್ಸಿಗೆ ಬಂದಿದೆ ಸರ್ ಈಗ. ಈಗ ಹೆಂಗೆ ಸರ್ ಮಾಡೋಕ್ಕಾಗತ್ತೆ ರೈತರಿಗೆ? ಭಾಳ ಕಷ್ಟ ಆಗುತ್ತೆ. ಒಂದು ಲೀಟ್ರಿಗೆ ಪರ್ ಲೀಟ್ರಿಗೆ 8 ರೂಪಾಯಿ ಡಿಫ್ರೆನ್ಸ್ ಆಗೈತೆ, 7ರಿಂದ 8 ರೂಪಾಯಿ ಹಾಲು. ಹಂಗಾಗಿ 27 ರೂಪಾಯಿ ಬೂಸ, 27 ರೂಪಾಯಿ 22 ರೂಪಾಯಿ ಹಾಲು, ಹಿಂಗಾಗಿದೆ. ಹಂಗಾಗಿ ನಾವು 1 ಎಕರೆನಲ್ಲಿ ನೇಪಿಯರ್ ಇಟ್ಕೊಂಡಿದ್ದೀವಿ. ಹಸಿ ಮೇವು ಇರೋದ್ರಿಂದ ನಮಗೇನು ಕಾಣಿಸ್ತಿಲ್ಲ, ಅಷ್ಟೊಂದು ಹೊರೆ ಅನಿಸಲ್ಲ. ಮೇವೆಲ್ಲ ತೊಗೊಂಡು ಮಾಡೋರಿಗೆ ಭಾಳ ಕಷ್ಟ ಇದೆ. ಇದರಿಂದ 5 can 4 can ಆಗ್ತೈತಿ, ಈಗ ಒಂದು 2 ಕ್ಯಾನಿಗೆ ಬಂದೈತೆ. ಆ ಲೆಕ್ಕಾಚಾರಕ್ಕೆ ಐತಿ ಮಿಲ್ಕ್ ಈಗ ಇತ್ತೀಚೆಗೆ ಹಿಂಗಿದೆ. ಸರ್ಕಾರದ ವತಿಯಿಂದಲೇ ಎಲ್ಲ ಡೌನ್ ಮಾಡ್ಕೊಂಬತ್ತಾ ಇದ್ದಾರೆ. ಸರ್ಕಾರ ಇದಕ್ಕೆ ಪ್ರೋತ್ಸಾಹ ಕೊಟ್ಟು ಮಾಡಿದರೆ ಸಹಾಯಧನ ಇಲ್ಲ ಇದಕ್ಕೆ. KMFನವರು ಈಗ ಸಹಾಯಧನನೇ ಬರ್ತಿಲ್ಲ ಈಗ. ಹಂಗಾಗಿ 27 ರೂಪಾಯಿ 28 ರೂಪಾಯಿ ಫ್ಯಾಟ್ ಮೇಲೆ ರೇಟ್ ಹಾಕ್ತಾವ್ರೆ ಎಲ್ಲ. ಈಗ ಹೊಸ್ದಾಗಿ ಕರ ಹಾಕಿರೋ ಫ್ಯಾಟ್ ಇಲ್ಲ ಹಾಲುಗಳಿಗೆಲ್ಲ 27 28 KMFಲೇ ಬರ್ತಿದೆ. ಇಷ್ಟೊಂದು ಡೌನ್ ಆದರೆ ಮೊದಲೆಲ್ಲ ಹಿಂಗಾಗಿರಲಿಲ್ಲ. ಇತ್ತೀಚೆಗಂತೂ ಭಾಳ ಪ್ರಾಬ್ಲಮ್ ಆಗೈತೆ ಹೈನುಗಾರಿಕೆ. ಈ 2.8 2.6 ಫ್ಯಾಟ್ ಬರುತ್ತೆ ಅಂದರೆ ಅದಕ್ಕೆ 27 ರೂಪಾಯಿ ಬರ್ತೈತೆ KMFಲ್ಲೇ. 8.5 8.6 SNF. ಮಿಲ್ಕೆ ಏನು ಮಾಡೋದು ನಂಗೆ ಆಗೈತೆ ರೈತರಿಗೆ.
ಸರ್ಕಾರಗಳು ರೈತರಿಗೊಂದು ಒಳ್ಳೆ ರೇಟ್ ಕೊಡ್ತಾ ಇರಾಗ ಆ ರೇಟ್ ಕೊಟ್ಕೊಂಡು ಹೋದರೆ ಮಾಡ್ಬೋದು, ಬಿಟ್ಟರೆ ಆ ರೇಟಲ್ಲಿ ರೈತ್ರಿಗೆ ಕೊಡೋ ರೇಟ್ ಕಮ್ಮಿ ಆಗುತ್ತೆ, ಇವ್ರು ಮಾರೋ ರೇಟ್ ಜಾಸ್ತಿ ಆಗುತ್ತೆ ಅಂದಾಗ ಕಸ್ಟಮರ್ಗಳಿಗೆ ಇವರು ಒಂದು ರೇಟ್ ಜಾಸ್ತಿ ಮಾಡೇ ಕೊಡ್ತಿರ್ತಾರೆ. ಇಲ್ಲಿ ಕೊಡೋ ರೈತರಿಗೆ ಕಡಿಮೆ ಆಗ್ತೈತೆ ಅಂದ್ರೆ ಇವ್ನು ಎಲ್ಲಿಂದ ಉತ್ಪಾದನೆ ಮಾಡಿ ಕಡಿಮೆ ಮಾಡೋಕ್ಕೆ ಪ್ರಾರಂಭ ಮಾಡ್ತಾನೆ. ಅವನಿಗೆ ವರ್ಕೌಟ್ ಆಗಲ್ಲ ಅಂದ್ರೆ ಬೆಳೆಯೋದಿನ್ನೆಲ್ಲಿ, ನಂಗೆ ಹಾಲು ಹಾಲು ಕರಿಯೋದಿನ್ನೆಲ್ಲಿ, ಹಸು ಕಟ್ಟೋದಿನ್ನೆಲ್ಲಿ, ನಂಗೆ ಆತಿ.
ನೋಡಿರಿ, 48 50 52ಗೆ ಮಾರ್ಕೆಟಿಂಗ್ ಮಾಡ್ತಾನೆ ಇದ್ದಾರೆ. ರೈತರಂತ ಖರೀದಿಸ್ತಾ ಇರೋದು ರೈತರ ಬರೀ 28 ರೂಪಾಯಿ 29 ರೂಪಾಯಿ 30 ರೂಪಾಯಿ ಖರೀದಿ ಮಾಡ್ತಾರೆ.
ಎಷ್ಟು ಕೊಡ್ಬೋದು, ಎಷ್ಟು ಕೊಟ್ಟರೆ ರೈತರಿಗೆ ಅನುಕೂಲ?
ರೈತ್ರಿಗೆ 35 ಮೇಲೆ ಇರ್ಬೇಕು ಸರ್. 35 ಮೇಲಿದ್ದರೆ ರೈತರಿಗೆ ಬೂಸಕ್ಕೂ ಮೇವು ಅಲ್ಲಿಗೂ ಇಲ್ಲಿಗೂ ಟ್ಯಾಲಿ ಆಗುತ್ತೆ. 35 ಮೇಲಿದ್ದರೆ. ಅದಕ್ಕಿಂತ ಕೆಳಗೆ ಬಂತು ಅಂದರೆ ಹೈನುಗಾರಿಕೆ ಫುಲ್ ಲಾಸು, ನಡೆಸೋದೇ ಕಷ್ಟ ಆಗುತ್ತೆ ರೈತರಿಗೆ. ಹಿಂಗಾದರೆ ಹೈನುಗಾರಿಕೆ ಬಿಡ್ತಾನೆ ಇದ್ದಾರೆ ಸರ್ ಜಾಸ್ತಿ, ಯಾರಿಗೂ ಬೇಡ ಅನಿಸ್ಬಿಟ್ಟೈತೆ, ಆ ಲೆಕ್ಕಾಚಾರಕ್ಕಿದೆ. ಯಾರಿಗೆ ಬೇಕಿದು ಅನಿಸ್ಬಿಟ್ಟಿದೆ ಈಗ. ಇತ್ತು ಇಲ್ಲಿವರೆಗೂ ಚೆನ್ನಾಗಿತ್ತು. 37, 37, 38 ರೂಪಾಯಿ ನಾವೇ ಪ್ರೈವೇಟಲ್ಲಿ ನಾವೇ ಕೊಡ್ತಾಯಿದ್ವು ರೈತರಿಗೆ. ಈಗ 27ಕ್ಕೆ ಬಂದಿದೆ. ಆ ಲೆಕ್ಕಾಚಾರಕ್ಕಿದ್ರೆ ಏನು ಮಾಡೋದು ರೈತರು ಅನ್ನೋ ಲೆಕ್ಕಾಚಾರಕ್ಕಿದೆ ಈಗ ಪರಿಸ್ಥಿತಿ.